ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳೋದಾದ್ರೆ, ಸೊ ಇಪ್ಪತ್ತ್ ಮೂರನೇ ಕಂತಿನ ಹಣ ಈಗ ಆಲ್ರೆಡಿ ಬಿಡುಗಡೆ ಪ್ರಾರಂಭ ಆಗಿದೆ. ಅದು ನಿನ್ನೆಯಿಂದಾನೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ ಅಲ್ಲಿ ನ್ಯೂಸ್ ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಸಾಕಷ್ಟು ಜನ ಬಂದು ನನಗೂ ಕೂಡ ಕಮೆಂಟ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, ಅನಿತಾ ಇಪ್ಪತ್ತ್ ಮೂರನೇ ಕಂತು ಬಿಡುಗಡೆ ಆಗಿದೆಯಂತೆ, ಹೌದಾ, ನಮ್ಮ ಅಕೌಂಟ್ ಬಂದಿಲ್ಲ, ಅಥವಾ ಇಪ್ಪತ್ತೆರಡನೇ ಕಂತು ಹಣ ಕೆಲವೊಂದಿಷ್ಟು ಜನ ಪಾಪ ಬಂದಿಲ್ಲದೆ ಹೋದವ್ರು ಇದಾರಲ್ವಾ, ಸೊ ಅವ್ರುಗಳಂತೂ ರೆಗ್ಯುಲರ್ ಆಗಿ ನಾನು ಪ್ರತಿದಿನ ವಿಡಿಯೋ ಹಾಕ್ಲಿ ಬಿಡ್ಲಿ, ಬಂದ್ ಬಂದ್ ಕಮೆಂಟ್ ಹಾಕ್ತಾರೆ, ನಮ್ಗೆ ಇಪ್ಪತ್ತೆರಡನೇ ಕಂತು ಹಣ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಸೊ ನಾವ್ ಏನ್ ಮಾಡೋದು, ಯಾಕೆ ನಮಗ್ ಬಂದಿಲ್ಲ ಅಂತ ಹೇಳ್ಬಿಟ್ಟು. ನಿಮ್ಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಇಪ್ಪತ್ತೆರಡನೇ ಕಂತಿನ ಹಣ ಬರ್ದೇ ಹೋದವ್ರಿಗೆ. ಹಾಗಾದ್ರೆ ಇಪ್ಪತ್ತ್ ಮೂರನೇ ಕಂತಿನ ಹಣ ನಿನ್ನೆಯಿಂದ ಏನಾದ್ರೂ ಬಿಡುಗಡೆ ಆಗಿದ್ಯಾ? ಸೊ ಆಗಿದೆ ಅಂತ ಅಂದ್ರೆ ಎಷ್ಟು ಜಿಲ್ಲೆಗೆ ಬಂದಿದೆ ಅಥವಾ ಹಾಗೆ ಇಲ್ವಾ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಪಕ್ಕಾ ಕ್ಲಾರಿಟಿ ಕೊಟ್ಬಿಡ್ತೀನಿ, ತಿಳ್ಕೊಳ್ಳಿ. ಅಂಡ್ ಇದ್ರ ಜೊತೆಗೆ ಈಗ ಇಂದಿರಾ ದಿನಸಿ ಕಿಟ್ ಅಂತ ಹೇಳಿ ಕೊಡ್ತಾರೆ ನೋಡಿ, ನಾನು ಈಗ ಆಲ್ರೆಡಿ ನಿಮ್ಗೆ ಹೇಳಿದ್ದೆ, ನಿಮ್ಗೆ ಏನು ರೇಷನ್ ಅಂಗಡಿನಲ್ಲಿ, ನ್ಯಾಯಬೆಲೆ ಅಂಗಡಿನಲ್ಲಿ ಉಚಿತ ಅಕ್ಕಿ ತರ್ತೀರಾ ಅಲ್ವಾ, ಸೊ ಅಕ್ಕಿ ಜೊತೆಗೆ ದಿನಸಿ ಕಿಟ್ ಅಂತ ಹೇಳಿ ಇಂದಿರಾ ಕಿಟ್ ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾದ್ರೆ ಆ ದಿನಸಿ ಕಿಟ್ ವಿತರಣೆ ಪ್ರಾರಂಭ ಯಾವಾಗ್ಲಿಂದ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಆಹಾರ ಇಲಾಖೆ ಸಚಿವರಾದಂತ ಕೆ ಎಚ್ ಮುನಿಯಪ್ಪ ಅವರೇ ತಿಳಿಸಿದ್ದಾರೆ. ಅದ್ರದ್ದು ಕೂಡ ನಿಮ್ಗೆ ಗುಡ್ ನ್ಯೂಸ್ ಇದೆ, ಇನ್ ಮುಂದೆ ಅಕ್ಕಿ ಜೊತೆ ಇಂಥ ಡೇಟ್ ಅಲ್ಲಿ ಸಿಕ್ಬಿಡುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ನಿಮ್ಗೆ ವಿಷಯ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಕಂಪ್ಲೀಟ್ ವಿಡಿಯೋನ ನೋಡಿ, ಹಾಗೆ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇವತ್ತು ನಾನು ವೇರ್ ಮಾಡಿರೋ ಡ್ರೆಸ್ ಬಗ್ಗೆ ಹೇಳ್ಬಿಡ್ತೀನಿ. ಇತ್ತೀಚೆಗೆ ಸ್ಟಾಪ್ ಮಾಡಿದ್ದೆ ಹೇಳೋದನ್ನ, ಸ್ವಲ್ಪ ಡಿಸ್ಟರ್ಬ್ ಆಗುತ್ತೇನೋ ಈ Gruhalakshmi ಬಗ್ಗೆ ಈ ರೀತಿ ಡ್ರೆಸ್ ರಿವ್ಯೂ ಕೊಡೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಬಟ್ ತುಂಬಾ ಜನ ಲೇಡೀಸ್ ನಂದು ವಿಡಿಯೋ ನೋಡ್ತಾ ಇರ್ತೀರಲ್ವಾ, ಸೊ ತುಂಬಾ ಜನ ಕಮೆಂಟ್ ಪರ್ಸನಲ್ ಆಗು ಹಾಕಿದ್ದಾರೆ, ಅನಿತಾ ಯಾಕೆ ಮೀಶೋ ಡ್ರೆಸ್ ಲಿಂಕ್ ಕೊಡ್ತಾ ಇಲ್ಲ ನೀವು ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಇವತ್ತು ನಾನು ಕೊಡ್ತೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಇವತ್ತು ನಾನು ಹಾಕಿರುವಂತ ಡ್ರೆಸ್ಸು. ಸೊ ಕಾಟನ್ ಡ್ರೆಸ್ ಬರುತ್ತೆ, ಟಾಪು ಪ್ಯಾಂಟು ವೇಲ್ ಬರುತ್ತೆ, ಅತಿ ಕಡಿಮೆ ದುಡ್ಡಿಗೆ ಸಿಗ್ತಾ ಇದೆ. ಹೊರಗಡೆ ಶಾಪಲ್ಲಿ ನಾವು ಈ ತರ ಡ್ರೆಸ್ಗಳನ್ನೆಲ್ಲ ತಗೋತೀವಿ ಇಷ್ಟು ಕ್ವಾಲಿಟಿಯಾಗಿ ಬ್ರಾಂಡೆಡ್ ಡ್ರೆಸ್ನ ಅಂತ ಅಂದ್ರೆ ಮಿನಿಮಮ್ ಅಂದ್ರೆ ಒಂದೂವರೆ ಸಾವಿರನಾದ್ರೂ ಹೇಳ್ತಾರೆ. ಬಟ್ ನಾನು ಮೀಶೋದಲ್ಲಿ ತಗೊಂಡಿರೋದು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ ಪ್ರೈಸ್ನ, ಇಷ್ಟೇ ನಾನು ಕೊಟ್ಟಿರೋದು. ನಿಮಗೂ ಕೂಡ ಈ ಡ್ರೆಸ್ ಲಿಂಕ್ ಬೇಕು ಅಂತ ಹೇಳಿದ್ರೆ ಇವತ್ತಿನ ಕಮೆಂಟ್ ಬಾಕ್ಸ್ ನಲ್ಲಿ, ಅಂದ್ರೆ ಈ ವಿಡಿಯೋದಲ್ಲಿ ಕಮೆಂಟ್ ಓಪನ್ ಮಾಡ್ತೀರಾ ಅಲ್ವಾ, ಕಮೆಂಟ್ ಬಾಕ್ಸ್ ಫಸ್ಟ್ ಕಮೆಂಟ್ ನಂದೇ ಆಗಿರುತ್ತೆ, ಪಿನ್ ಮಾಡಿರ್ತೀನಿ, ಮೀಶೋ ಡ್ರೆಸ್ ಲಿಂಕ್ ಇಲ್ಲಿದೆ ನೋಡಿ ಅಂತ ಹೇಳ್ಬಿಟ್ಟು. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಅದು ಮೀಶೋ ಕರ್ಕೊಂಡು ಹೋಗುತ್ತೆ. ನೀವು ಕೂಡ ಮೀಶೋದಲ್ಲಿ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಅಂಡ್ ಇದರಲ್ಲಿ ಇನ್ನೂ ಒಂದು ಕಲರ್ ಇದೆ, ಗ್ರೀನ್ ಕಲರ್ ಏನೋ, ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಅದನ್ನ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಸೈಜ್ನು ಕೂಡ ಕೇಳ್ತೀರಾ, ನನ್ನ ಸೈಜ್ ಬಂದು ಲಾರ್ಜು, ನಿಮ್ದು ಯಾವ್ದಿದೆಯೋ ನೋಡ್ಬಿಟ್ಟು ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಈಗ ತಡ ಮಾಡೋದು ಬೇಡ, ಸ್ವಲ್ಪ Gruhalakshmi ನೋಡೋರು ಕಾಯ್ತಾ ಇರ್ತೀರಾ. ಅಂಡ್ Gruhalakshmi ಬಗ್ಗೆ ಮಾತ್ರ ಅಲ್ಲ, ಅಂಡ್ ಚಿನ್ನದ ರೇಟ್ ಎಷ್ಟಿದೆ ಇವತ್ತು ಅನ್ನೋದು ಕೂಡ ಹೇಳ್ಬಿಡ್ತೀನಿ. ಸೊ ಆದಷ್ಟು ನಾನು ವಿಡಿಯೋ ಮಾಡ್ಬೇಕಾದ್ರೆ ಚಿನ್ನದ ರೇಟ್ನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ಯಾರಿಗಾದ್ರೂ ಹೆಲ್ಪ್ ಆಗತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಬನ್ನಿ ಇವಾಗ ಫಸ್ಟ್ Gruhalakshmi ಬಗ್ಗೆ ಮಾತಾಡೋಣ. ಸೊ ಇಪ್ಪತ್ತ್ ಮೂರನೇ ಕಂತಿನ ಹಣ ನಿನ್ನೆಯಿಂದ ಬಿಡುಗಡೆ ಆಗಿದೆಯಾ ಅನಿತಾ ಅಂತ ಕೇಳೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಬಿಡುಗಡೆ ಆಗಿಲ್ಲ, ಓಕೆನಾ? ಸೊ ನಾನೀಗ ಆಲ್ರೆಡಿ ಕಳೆದ ಒಂದ್ ವಾರದಿಂದ ಕೂಡ ನಿಮ್ಗೆ ವಿಡಿಯೋ ಮಾಡಿದ್ದೆ, ಇಪ್ಪತ್ತ್ ಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ ನಿಮ್ಗೆ ನವೆಂಬರ್ ಹತ್ತೊಂಬತ್ತು ಅಥವಾ ಇಪ್ಪತ್ತನೇ ತಾರೀಕ್ ಮೇಲೆ ಪ್ರಾರಂಭ ಆಗುವಂತದ್ದು, ಓಕೆನಾ?
ಸೊ ಅದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರುವಂತದ್ದು. ಸೊ ಅವರೇ ಟ್ವೀಟ್ ಮಾಡಿದ್ದಾರೆ ಅಂಡ್ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕೆ ನವೆಂಬರ್ ಹತ್ತೊಂಬತ್ತನೇ ತಾರೀಕಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ನವೆಂಬರ್ ಹತ್ತೊಂಬತ್ತನೇ ತಾರೀಕಲ್ಲಿ Gruhalakshmi ಸಂಘ ಅಂತ ಹೇಳ್ಬಿಟ್ಟು ಅಧಿಕೃತವಾಗಿ ಚಾಲನೆಯನ್ನ ಹೊರಡಿಸ್ತಾ ಇರುವಂತದ್ದು. ಸೊ ಗೃಹಲಕ್ಷ್ಮಿಯರಿಗೆ ಮೂರ್ ಲಕ್ಷ ರೂಪಾಯಿವರೆಗೂ ಕೂಡ ಸಾಲ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸೊ ಸಂಘ ಮಾಡ್ತಾ ಇದಾರಲ್ವಾ. ಸೊ ಹಾಗಾಗಿ ಆ ಸಂಘದ ಬಗ್ಗೆ ಹತ್ತೊಂಬತ್ತನೇ ತಾರೀಕಿಗೆ ನಮ್ಮ ಸರ್ಕಾರದಿಂದನೇ ಘೋಷಣೆ ಆಗತ್ತೆ, ನಿಮ್ಮೆಲ್ರಿಗೂ ತಿಳಿಸ್ತಾರೆ. ಸೊ ಅವತ್ತಿನ ದಿನ ಅಥವಾ ಇಪ್ಪತ್ತನೇ ತಾರೀಕಲ್ಲಿ ನಿಮ್ಗೆ ಇಪ್ಪತ್ತ್ ಮೂರನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಹಾಕ್ಬಿಟ್ರೆ, ಸೊ ಈಗ ಸಂಘ ಕಟ್ಟೋರು ಇರ್ತೀರಾ ಅಲ್ವಾ, ಎಷ್ಟೋ ಜನ ಸಂಘಕ್ಕೆ ದುಡ್ಡು ಕಟ್ಬೇಕು, ನಾವು ಸಂಘಕ್ಕೆ ಸೇರ್ಕೋತೀವಿ Gruhalakshmi ಸಂಘಕ್ಕೆ ಅಂತ ಕಾಯ್ತಿದ್ದೀರಲ್ವಾ. ಸೊ ಅವ್ರಿಗೆ ಆ ತಕ್ಷಣ ಸರ್ಕಾರದಿಂದ ಎರಡ್ ಸಾವಿರ ರೂಪಾಯಿ ದುಡ್ಡು ಬಂದಿರೋದನ್ನ ತಗೊಂಡೋಗಿ ಸಂಘಕ್ಕೆ ಕಟ್ಟಕ್ಕೆ ಸಹಾಯ ಆಗತ್ತೆ. ಸೊ ಹಂಗಾಗಿ ಸೊ ಇಲ್ಲಿ ಸರ್ಕಾರದವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಆ ಸಂಘ ಮುಗಿದ ಮೇಲೆನೆ ನಿಮ್ಗೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಬರುವಂತದ್ದು. ಬಟ್ ಕೆಲವೊಂದು ಫೇಕ್ ವಿಡಿಯೋಗಳಂತೂ ತುಂಬಾನೇ ಹರಿದಾಡ್ತಾ ಇದೆ, ಅಯ್ಯೋ ಈ ಜಿಲ್ಲೆಗೆ ಬಂತು, ಆ ಜಿಲ್ಲೆಗೆ ಬಂತು, ನಿನ್ನೆ ಬಂತು, ಇವತ್ತು ಬಂತು, ಸಂಜೆ ಬಂತು ಅಂತ ಹೇಳ್ಕೊಂಡು ಹೇಳ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ದಯವಿಟ್ಟು ಯಾರು ಕೂಡ ಕಿವಿ ಕೊಡಕ್ ಹೋಗ್ಬೇಡಿ. ಅಂಡ್ ನಿನ್ನೆ ಬಿಡುಗಡೆ ಆಗಿದೆ ಕೆಲವೊಂದಿಷ್ಟು ಜನಗಳಿಗೆ, ಓಕೆನಾ. ಆದ್ರೆ ಅದು ಇಪ್ಪತ್ತ್ ಮೂರನೇ ಕಂತಿನ ಹಣ ಅಲ್ಲ. ಸೊ ಎಷ್ಟೋ ಜನಗಳು ಈಗಲೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಬರ್ದೇ ಹೋದವರು ಕೂಡ ಇದೀರಾ. ಸೊ ಅಂತವ್ರುಗಳಿಗೆ ಏನ್ ಮಾಡಿದ್ದಾರೆ ಅಂದ್ರೆ ನಿನ್ನೆಯಿಂದಲೇ ಪ್ರಾರಂಭ ಮಾಡಿದ್ದಾರೆ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಹಾಕ್ಲಿಕ್ಕೆ. ಅಂಡ್ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ನಿಮ್ಗೆ ಅವರಿಗೂ ಕೂಡ ಗೊತ್ತು ಸರ್ಕಾರಕ್ಕೆ ನಾವು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಎಷ್ಟು ಜನ ಕೊಟ್ಟಿದೀವಿ, ಎಷ್ಟು ಜನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ನೈಂಟಿ ಪರ್ಸೆಂಟ್ ಜನಗಳಿಗೆ ಕೊಟ್ಬಿಟ್ಟು ಇನ್ನೂ ಒಂದು ಟೆನ್ ಪರ್ಸೆಂಟ್ ಜನಗಳಿಗೆ ಕೊಟ್ಟೇ ಇಲ್ಲ ಇಪ್ಪತ್ತೆರಡನೇ ಕಂತಿನ ಹಣವನ್ನ. ಸೊ ಹಂಗಾಗಿ ಅವ್ರು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಒಟ್ಟಿಗೆ ಎರಡ್ ಸಾವಿರ ರೂಪಾಯಿ ಹಣವನ್ನ ನಾವು ಗೃಹಲಕ್ಷ್ಮಿಯರಿಗೆ ಬಿಡುಗಡೆ ಮಾಡ್ತೀವಿ ಈ ಸಲ ಅಂತ ಹೇಳ್ತಾ ಇರುವಂತದ್ದು. ಅಂದ್ರೆ ಇಪ್ಪತ್ತೆರಡನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಬಂದಿಲ್ವೋ ಅಂತವ್ರುಗಳಿಗೆ ಏನಾಗುತ್ತೆ ಅಂದ್ರೆ, ಈ Gruhalakshmi ಸಂಘ ಉದ್ಘಾಟನೆ ಪ್ರಾರಂಭ ಮಾಡ್ತಾರೆ ಅಲ್ವಾ, ಸೊ ಕಾರ್ಯಾಚರಣೆಯನ್ನ ಹಮ್ಮಿಕೊಂಡಿದಾರಲ್ವಾ ನವೆಂಬರ್ ಹತ್ತೊಂಬತ್ತನೇ ತಾರೀಕಿಗೆ, ಅವತ್ತಿನ ದಿನ ನಿಮ್ಗಳಿಗೆ ಇಪ್ಪತ್ತೆರಡು ಇಪ್ಪತ್ಮೂರು ಎರಡು ಖಂಡಿತವಾಗ್ಲೂ ಒಟ್ಟಿಗೆ ಹಣ ಜಮೆ ಆಗುತ್ತೆ ನಾಲ್ಕು ಸಾವಿರ ರೂಪಾಯಿ. ವರಿ ಮಾಡ್ಕೋಬೇಡಿ, ನಿಮ್ದೇನು ತೊಂದರೆ ಆಗಿರೋದಿಲ್ಲ. ಸೊ ಏನೋ ಈ ಸತಿ ನಿಮ್ದು ಬ್ಯಾಡ್ ಲಕ್ ಅನ್ಕೊಳ್ಳಿ, ಲಕ್ ಚೆನ್ನಾಗಿಲ್ಲ, ಹಾಗಾಗಿ ಇಪ್ಪತ್ತೆರಡನೇ ಕಂತು ಬಂದಿಲ್ಲ ಅಷ್ಟೇನೆ. ಇದು ನಿಮ್ದೇನು ತಪ್ಪಲ್ಲ, ಸರ್ಕಾರದ ತಪ್ಪು, ಅವರೇ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದಾರೆ. ಅವ್ರದ್ ಯಾವಾಗ ಹಾಕ್ತಾರೋ, ಎಷ್ಟ್ ಜನ ದಿಡ್ಕೋತಾರೋ, ಈ ತಿಂಗಳು ಬಂದಿರೋರ್ಗೆ ಮುಂದಿನ ತಿಂಗಳು ಕರೆಕ್ಟಾಗಿ ಕೊಡೋದೇ ಇಲ್ಲ. ಸೊ ಪಾಪ ನಮ್ ಜನಗಳಿಗೆ ಒಂಥರ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ, ಕರೆಕ್ಟಾಗಿ ನನಗೆ ಬರ್ತಾ ಇತ್ತಲ್ಲ ಪ್ರತಿ ತಿಂಗಳು, ಈ ತಿಂಗಳು ಮಾತ್ರ ಯಾಕೆ ನನಗೆ ಬರ್ಲಿಲ್ಲ ಅನ್ಬಿಟ್ಟು. ನಿಮ್ದೇನು ತಪ್ಪಿರೋದಿಲ್ಲ ಅದ್ರಲ್ಲಿ, ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಸರ್ಕಾರದವರೇ ಆ ತರ ಮಾಡ್ತಾರೆ, ಓಕೆನಾ. ಅವ್ರಿಗೂ ದುಡ್ಡು ಬೇಕಲ್ವಾ, ಸೊ ಕೆಲವೊಂದಿಷ್ಟು ದುಡ್ಡು ಶಾರ್ಟೇಜ್ ಆದಾಗ ಹಂಗೆ ಕೆಲವೊಬ್ರದ್ದು ಹಂಗೆ ಹೋಲ್ಡ್ ಮಾಡಿರ್ತಾರೆ, ಮುಂದಿನ ತಿಂಗಳಿಗೆ ಸೇರಿಸಿ ಕೊಟ್ಬಿಡ್ತೀವಿ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಇದಿಷ್ಟು ಈಗ Gruhalakshmi ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿರೋದು ನಿಮಗೆ ಗೊತ್ತಾಯ್ತು. ಸೊ ಪದೇ ಪದೇ ನೀವು ಕೇಳ್ತಾನೆ ಇರ್ತೀರಾ ಮತ್ತೆ ಏನಾದ್ರೂ ಅಪ್ಡೇಟ್ ಹೇಳಿ ಅಂತ Gruhalakshmi ಬಗ್ಗೆ ಅನ್ಬಿಟ್ಟು. ಸೊ ಅದಕ್ಕೆ ನನಗೂ ಹೇಳಿದ್ದನ್ನೇ ಹೇಳಕ್ಕೆ ನನಗೂ ಬೇಜಾರಾಗತ್ತೆ, ಇನ್ನೇನ್ ಮಾಡೋದು. ಸೊ ಮೂರ್ನಾಲ್ಕು ದಿನ ಆಯ್ತು ಅಂದ್ರೆ ನೀವು ಕೂಡ ನನ್ನ ನೋಡಕ್ ಕಾಯ್ತಾ ಇರ್ತೀರಾ, ನಾನು ಕೂಡ ನಿಮ್ಮನ್ನು ಮಾತಾಡ್ಸಕ್ಕೆ ಕಾಯ್ತಾ ಇರ್ತೀನಿ ಈ ತರ ವಿಡಿಯೋ ಮುಖಾಂತರ. ಹಂಗಾಗಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಅಂಡ್ ಇನ್ನೊಂದು ಮುಖ್ಯವಾಗಿ ನಾನು ಮುಂಚೆನೆ ಹೇಳಿದೆ ಅಲ್ವಾ, ಸೊ ನೀವೇನ್ ಉಚಿತ ಹತ್ತತ್ತು ಕೆಜಿ ಅಕ್ಕಿ ತಗೋತಾ ಇದ್ರಿ ಇಷ್ಟು ದಿನ, ಇನ್ ಮುಂದೆ ಐದೈದು ಕೆಜಿ ಅಕ್ಕಿ ಮಾತ್ರ ಬರುತ್ತೆ ಒಬ್ಬೊಬ್ರಿಗೆ. ಅದ್ರ ಜೊತೆಗೆ ಇಂದಿರಾ ದಿನಸಿ ಕಿಟ್ ಅಂತ ಹೇಳಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಆ ಇಂದಿರಾ ದಿನಸಿ ಕಿಟ್ ಅಲ್ಲಿ ಏನೇನ್ ಕೊಡ್ತಾರೆ ಹೇಳಿ? ಎಣ್ಣೆ ಕೊಡ್ತಾರೆ, ಅಂದ್ರೆ ಅಡ್ಗೆ ಬಳಸೋ ಎಣ್ಣೆ ಆಯ್ತಾ, ಓಕೆ, ಸುಮ್ಮನೆ ಡಬಲ್ ಮೀನಿಂಗ್ ಅಲ್ಲಿ ಮಾತಾಡದೆ ತಪ್ಪು ತಿಳ್ಕೊಬೇಡಿ. ಅಡ್ಗೆ ಎಣ್ಣೆ ಕೊಡ್ತಾರೆ, ಹಾಗೆ ಸಕ್ಕರೆ ಕೊಡ್ತಾರೆ, ಉಪ್ಪು ಕೊಡ್ತಾರೆ, ತೊಗರಿ ಬೇಳೆ, ತೊಗರಿ ಬೇಳೆ ಇಲ್ದಿದ್ದ ಟೈಮಲ್ಲಿ ಹೆಸರು ಕಾಳು ಕೊಡ್ತಾರೆ. ಸೊ ಈ ನಾಲ್ಕೇ ಐಟಮ್ ಕೊಡುವಂತದ್ದು. ಇದು ಯಾವಾಗ್ಲಿಂದ ಪ್ರಾರಂಭ ಆಗುತ್ತಪ್ಪ ಅಂತ ಹೇಳಿದ್ರೆ ಮುಂದಿನ ತಿಂಗಳಿಂದಾನೆ, ಓಕೆನಾ? ಸೊ ಇಲ್ಲಿ ನಮ್ಮ ಆಹಾರ ಇಲಾಖೆ ಸಚಿವರಾದಂತ ಕೆ ಎಚ್ ಮುನಿಯಪ್ಪ ಸರ್ ಅವರೇ ಪತ್ರಿಕಾಗೋಷ್ಠಿ ಕೂಡ ಹೊರಡಿಸಿರುವಂತದ್ದು. ಸೊ ನೀವು ಏನ್ ಹೇಳ್ತಾರೆ, ನ್ಯೂಸ್ ಪೇಪರ್ ಓದೋರಾಗಿದ್ರೆ ಇಷ್ಟೊತ್ತಿಗೆ ನಿಮಗೆ ತಿಳಿದಿರತ್ತೆ. ಟಿವಿ ಮಾಧ್ಯಮದಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂಡ್ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಸೊ ಇನ್ನ ನಿಮ್ಮನ್ನ ಕಾಯಿಸೋದಿಲ್ಲ, ಜನವರಿ ಕೊಡ್ಬೇಕು ಅನ್ನೋ ಪ್ಲಾನ್ ಇತ್ತು ಅವ್ರದ್ದು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ. ಬಟ್ ಯಾಕೋ ಗೊತ್ತಿಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಮುಂದಿನ ತಿಂಗಳಿಗೆ ಕೊಡ್ತಾರಂತೆ, ಡಿಸೆಂಬರ್ ತಿಂಗಳಿಂದಾನೇ ಕೊಡ್ತಾರೆ. ಹಾಗಾದ್ರೆ ಯಾವ ಡೇಟ್ ಅಲ್ಲಿ ನಿಮ್ಗೆ ಉಚಿತ ಅಕ್ಕಿ ಜೊತೆ ಈ ದಿನಸಿ ಕಿಟ್ ಬರುತ್ತಪ್ಪ ಅಂತ ಕೇಳೋದಾದ್ರೆ ಪ್ರತಿ ತಿಂಗಳು ಹತ್ತನೇ ತಾರೀಕಿನ ಒಳಗಾಗಿ ಅಂತ ಹೇಳಿ ತಿಳಿಸಿರುವಂತದ್ದು. ನಿಜವಾಗ್ಲೂ ಖುಷಿ ಪಡ್ಬೇಕು. ಸೊ ಈ ತರ ಮಾಡಿದ್ರೆ ಕೆಲವೊಂದ್ ಕಡೆ ನ್ಯಾಯಬೆಲೆ ಅಂಗಡಿನಲ್ಲಿ, ಅಂದ್ರೆ ನೀವು ಪಡಿತರ ಅಂಗಡಿಗೆ ಹೋಗ್ತಿರಲ್ವಾ ತಗೊಂಬರಕ್ಕೆ ರೇಷನ್, ಸೊ ಒಂದ್ ಇಪ್ಪತ್ತು ಇಪ್ಪತ್ತೈದನೇ ತಾರೀಕಾದ್ರೂ ಕೊಡ್ತಾನೇ ಇರ್ತಾರೆ, ಹೌದಾ? ಸೊ ಇನ್ಮೇಲೆ ಹಂಗ ಆಗೋದಿಲ್ಲ. ನಮ್ಮ ರಾಜ್ಯದಲ್ಲಿ ಪ್ರತಿ ಜಿಲ್ಲೆ ಜಿಲ್ಲೆಯ ಜನಗಳಿಗೂ ಕೂಡ, ಪ್ರತಿ ಜಿಲ್ಲೆಯಲ್ಲಿ ಎಷ್ಟೆಷ್ಟು ನ್ಯಾಯಬೆಲೆ ಅಂಗಡಿಗಳಿರುತ್ತೋ ಪ್ರತಿಯೊಬ್ರು ಕೂಡ ಹತ್ತನೇ ತಾರೀಕು ಒಳಗಡೆನೆ ಕ್ಲೋಸ್ ಮಾಡ್ಬಿಡ್ತಾರೆ ಅಂತ. ಇನ್ನ ಮೇ ಬಿ ಹತ್ತನೇ ತಾರೀಕು ಒಳಗಡೆ ಕ್ಲೋಸ್ ಮಾಡ್ತಾರೆ ಅಂದ್ರೆ ಒಂದನೇ ತಾರೀಕಿಂದಾನೇ ಸ್ಟಾರ್ಟ್ ಮಾಡ್ತಾರೆ ಅನ್ಸುತ್ತೆ ಕೊಡ್ಲಿಕ್ಕೆ. ಸೊ ನೀವ್ ಯಾವಾಗ ಫ್ರೀ ಇರ್ತೀರೋ ಆ ಟೈಮಲ್ಲಿ ಪಟ್ಟಂತ ಹೋಗಿ ಇಸ್ಕೊಂಡ್ ಬಂದ್ಬಿಡಿ ಇನ್ನ, ಆಯ್ತಾ? ಸೊ ಅಂಡ್ ಇದ್ರ ಬಗ್ಗೆ ಏನ್ ಜಾಸ್ತಿ ಹೇಳೋದ್ ಬೇಡ ಅನ್ಕೊಂಡಿದೀನಿ, ಯಾಕೆಂದ್ರೆ ಆಲ್ರೆಡಿ ತಿಳಿಸಿದೀನಿ ಎಷ್ಟೆಷ್ಟು ಕೆಜಿ ಕೊಡ್ತಾರೆ ಅನ್ಬಿಟ್ಟು. ಒಬ್ರು ಅಥವಾ ಇಬ್ರು ಸದಸ್ಯರು ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಇದ್ರಿ ಅಂತ ಹೇಳಿದ್ರೆ ಸೊ ಅಂತವ್ರುಗಳಿಗೆ ಅರ್ಧ ಕೆಜಿ ಕಿಟ್ ಬರತ್ತೆ. ಅಂದ್ರೆ ಅರ್ಧ ಕೆಜಿ ಎಣ್ಣೆ, ಅರ್ಧ ಕೆಜಿ ಅರ್ಧ ಕೆಜಿ ಎಣ್ಣೆ ಅಲ್ಲ, ಅರ್ಧ ಲೀಟರ್ ಎಣ್ಣೆ ಅಂಡ್ ಅರ್ಧ ಕೆಜಿ ಸಕ್ಕರೆ, ಅರ್ಧ ಕೆಜಿ ಉಪ್ಪು. ಸೊ ಈ ರೀತಿಯಾಗಿ ಪ್ಯಾಕೆಟ್ ಬರತ್ತೆ. ಆ ಇಬ್ರಿಗಿಂತ ಜಾಸ್ತಿ ಇರ್ತೀರಾ ನೋಡಿ, ಮನೆಯಲ್ಲಿ ನಾಲ್ಕು ಜನ ಇರ್ತೀರಾ ಅನ್ಕೊಳ್ಳಿ, ಒಂದು ರೇಷನ್ ಕಾರ್ಡ್ ಅಲ್ಲಿ ನಾಲ್ಕು ಜನ ಇದ್ರಿ, ಮೂರು ಅಥವಾ ನಾಲ್ಕು ಜನ ಅಂತ ಹೇಳಿದ್ರೆ ಅಂತವ್ರುಗಳಿಗೆ ಒಂದೊಂದು ಕೆಜಿ ಕಿಟ್ ವಿತರಣೆಯನ್ನ ಮಾಡ್ತಾರೆ, ಓಕೆನಾ? ಅಥವಾ ನೀವು ಐದು ಜನಕ್ಕಿಂತ ಹೆಚ್ಚು ಇರ್ತೀರಲ್ವಾ ಒಂದೇ ಕಾರ್ಡ್ ಅಲ್ಲಿ, ಅಂತವ್ರುಗಳಿಗೆ ಒಂದೂವರೆ ಕೆಜಿ ಕಿಟ್ ಅನ್ನ ವಿತರಣೆ ಮಾಡ್ತಾರೆ. ಎಲ್ಲಾನು ಕೂಡ ನಿಮ್ಗೆ ಒಂದೊಂದೂವರೆ ಕೆಜಿ ಪ್ಯಾಕೆಟ್ ಸಿಗ್ತಾ ಹೋಗುತ್ತೆ, ಆಯ್ತಾ? ಸೊ ಮುಂದಿನ ತಿಂಗಳಿಂದ ಅಕ್ಕಿ ಜೊತೆ ಆ, ಈ ಕಿಟ್ ಬರುತ್ತಲ್ವಾ ನಿಮ್ಗೆ ತಗೊಂಡಾಗ, ಆಗ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕೆ ಹಿಂಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಯಾರೋ ಒಬ್ರು ನಾನು ಲಾಸ್ಟ್ ಟೈಮ್ ವಿಡಿಯೋ ಹಾಕಿದಾಗ ನಿಮ್ ನ್ಯೂಸ್ ಫೇಕು, ಸುಳ್ ಸುಳ್ಳೇ ಹೇಳ್ತೀರಾ, ಎರಡ್ ಮೂರ್ ತಿಂಗಳಿಂದ ನೋಡ್ತಾನೆ ಇದೀವಿ, ಎಂತದೋ ದಿನಸಿ ಕಿಟ್ ಕೊಡ್ತಾರಂತೆ, ನಿಮ್ಗಿದೆಲ್ಲ ಯಾರು ಹೇಳ್ತಾರೆ, ನೀವ್ ನೀವೇ ಹುಟ್ಟಿಸ್ಕೊಂಡು ಹೇಳ್ತೀರಾ, ಸೊ ಏನೋ ಬಾಯಿಗೆ ಬಂದಂಗೆಲ್ಲ ಕಮೆಂಟ್ ಹಾಕ್ಬಿಟ್ಟಿದ್ರು ಯಾರೋ. ಬಟ್ ಇರ್ಲಿ, ತೊಂದ್ರೆ ಇಲ್ಲ. ಅವರು ಈಗ ಹೊಸ್ದಾಗೇನೋ ನಂದು ಚಾನಲ್ ನೋಡ್ತಾ ಇದಾರೆ ಅನ್ಸುತ್ತೆ, ಹಂಗಾಗಿ ಪಾಪ ಅವರಿಗೆ ಗೊತ್ತಿರೋದಿಲ್ಲ. ನಮ್ಮ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ ನೀವು ಯಾರಿದ್ದೀರೋ ಯಾವತ್ತೂ ಆ ತರ ಕಮೆಂಟ್ ಮಾಡಲ್ಲ. ಸೊ ನಿಮಗೆ ಗೊತ್ತಿರುತ್ತೆ Anitha Shamanth ಯಾವ ತರ ಹೇಳ್ತಾರೆ, ಇನ್ಫಾರ್ಮೇಶನ್ ಕರೆಕ್ಟ್ ಆಗಿ ಅವ್ರಿಗೆ ಗೊತ್ತಿದ್ರೆ ಅಷ್ಟೇ ತಿಳಿಸೋದು ಅಂತ ನಿಮ್ಗೂ ಕೂಡ ಖಂಡಿತ ಗೊತ್ತಿರುತ್ತೆ ಅನ್ಕೊಂಡಿದ್ದೀನಿ. ಮುಂದಿನ ತಿಂಗಳಿಗೆ ಅವ್ರ ಮನೆಗೂ ರೇಷನ್ ಕಿಟ್ ಸಿಗುತ್ತಲ್ಲ, ಆಗ ಅವ್ರು ಯೋಚನೆ ಮಾಡ್ತಾರೆ, ಹೌದು ಈ ಮೇಡಮ್ ಹೇಳಿದ್ ಕರೆಕ್ಟ್ ಅಲ್ವಾ, ಎಲ್ಲೋ ಒಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡಿದ್ದೆ ಅನ್ಬಿಟ್ಟು. ಸುಮ್ ಸುಮ್ನೆ ಸುಳ್ಳು ಮಾಹಿತಿ ಕೊಡೋಕೆ ನನಗೆ ಮಾಡಕ್ಕೇನು ಕೆಲಸ ಇಲ್ವಾ, ಮನೇಲಿ ಬೇಜಾನ್ ಕೆಲಸ ಇದೆ, ಅದ್ರ ಮಧ್ಯೆ ಏನೋ ಒಂದ್ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಕೂತ್ಕೊಂಡು ಸೊ ಈ ರೀತಿ ಬಂದು ಯೂಟ್ಯೂಬ್ಗೆ ವಿಡಿಯೋ ಹಾಕ್ತಾ ಇರ್ತೀನಿ ಅಷ್ಟೇನೆ. ಸೊ ಇದಿಷ್ಟು ಆಯ್ತು, ಬಿಟ್ಬೇಡ ಇವಾಗ ಟಾಪಿಕ್.
ಸೊ ನೆಕ್ಸ್ಟ್ ನೋಡೋದಾದ್ರೆ ಚಿನ್ನದ ರೇಟ್. ಸೊ ದಿನೇ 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 ಚಿನ್ನದ ರೇಟ್ ಜಾಸ್ತಿ ಆಗ್ತಾ ಇದೆ ಅಂತ ನಿಮ್ಗೂ ಕೂಡ ಗೊತ್ತು. ಆದ್ರೆ ದಿಢೀರ್ ಅಂತ ಇನ್ನೂ ಜಾಸ್ತಿ ಮಾಡಿದ್ದಾರೆ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗ್ತಿತ್ತು, ನೂರು ಇನ್ನೂರು ರೂಪಾಯಿ ಕಡಿಮೆ ಮಾಡ್ತಿದ್ರು. ಇವತ್ತೆಷ್ಟಿದೆ ಗೊತ್ತಾ ರೇಟು? ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದೆ per gram, nine one six rate, twenty two carat gold, ಓಕೆನಾ? ಸೊ ನಿನ್ನೆ ಎಷ್ಟಿತ್ತಪ್ಪ ಅಂತ ಹೇಳಿದ್ರೆ ಹನ್ನೊಂದು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ನಮ್ಮ ಹಾಸನಲ್ಲಿ. ನಿಮ್ಮ ಬೆಂಗಳೂರು, ಮೈಸೂರು, ಸೊ ಈ ಕಡೆ ಹತ್ತು ಇಪ್ಪತ್ತು ರೂಪಾಯಿ ವೇರಿಯೇಷನ್ ಇರುತ್ತೆ, ಅವ್ರವ್ರ ಅಂಗಡಿ ಇಟ್ಕೊಂಡಿರ್ತಾರೆ. ಬಟ್ ಹನ್ನೊಂದುವರೆ ಸಾವಿರ ರೂಪಾಯಿ ಅಂತ ಅನ್ಕೊಳ್ಳಿ ನಿನ್ನೆ ರೇಟು. ಇವತ್ತು ದಿಢೀರ್ ಅಂತ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮಾಡಿದ್ದಾರೆ. ನಾಳೆ ಇನ್ನೇನು ಹನ್ನೆರಡು ಸಾವಿರ ರೂಪಾಯಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ಇವತ್ತು ಡೇಟ್ ಬಂದು ಹದಿಮೂರನೇ ತಾರೀಕು ನಾನು ವಿಡಿಯೋ ಮಾಡ್ತಾ ಇರೋದು, ಓಕೆನಾ? ನವೆಂಬರ್ ಹದಿಮೂರು. ಆಮೇಲೆ ನೀವು ಯಾವತ್ತೋ ವಿಡಿಯೋ ನೋಡಿ ಈ ಮೇಡಮ್ ಸುಳ್ಳು ಹೇಳಿದ್ರು, ಇಲ್ಲ ಅಂಗಡಿಗೆ ಹೋಗಿ ಕೇಳಿದ್ರೆ ಇಷ್ಟು ಹೇಳ್ತಿದ್ದಾರೆ ಅಂತ ತಿಳ್ಕೊಬೇಡಿ. ಹಂಗಾಗಿ ನಾನು ಡೇಟ್ ಹೇಳ್ತಾ ಇದ್ದೀನಿ, ಆಯ್ತಾ? ಸೊ ಇಳಿಸ್ಬೇಕಾದ್ರೆ ಏನ್ ಮಾಡ್ತಾರೆ ಅಂದ್ರೆ ಬರೀ ಐವತ್ತು ಇಪ್ಪತ್ತು ನೂರು ರೂಪಾಯಿ ಹಿಂಗ್ ಇಳಿಸಿರ್ತಾರೆ. ಅದೇ ಏರಿಸ್ಬೇಕಾದ್ರೆ ಸಡನ್ ಅಂತ ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ಏರಿಸ್ಬಿಡ್ತಾರೆ. ನಿಜವಾಗ್ಲೂ ಬೇಜಾರಾಗತ್ತೆ. ಸೊ ಏನು ಮಾಡಕ್ಕಾಗಲ್ಲ. ಮುಂದಿನ ವರ್ಷಕ್ಕೇನೋ ಹದಿನಾರು ಸಾವಿರ ರೂಪಾಯಿ ಆಗತ್ತಂತೆ ಒಂದು ಗ್ರಾಮ್ಗೆ. ಸೊ ಅದೇನ್ ಚಿನ್ನ ತಗೊಳ್ಳೋದೋ ಗೊತ್ತಿಲ್ಲ. ಒಟ್ಟಾರೆ ಪ್ರತಿದಿನ ಚಿನ್ನದ ರೇಟ್ ಅಂತೂ ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ವೇಸ್ಟೇಜ್ ಅಂತ ಹೇಳಿ ಈಗ ಹನ್ನೆರಡು ಪರ್ಸೆಂಟ್ ಹದಿಮೂರು ಪರ್ಸೆಂಟ್ ಹಾಕ್ತಾರೆ. ಅದ್ರ ಜೊತೆಗೆ ಮೇಕಿಂಗ್ ಚಾರ್ಜಸ್ ತಗೋತಾರೆ. ಪರ್ ಗ್ರಾಮ್ಗೆ ನೂರು ರೂಪಾಯಿ ಆದ್ರೂ ಮೇಕಿಂಗ್ ಚಾರ್ಜಸ್ ಇಟ್ಟಿರ್ತಾರೆ. ಅದ್ರ ಜೊತೆಗೆ ಜಿ ಎಸ್ ಟಿ ಇನ್ನೇನು ಕಂಪಲ್ಸರಿ ಮೂರ್ ಪರ್ಸೆಂಟ್ ಕೊಡ್ಲೇಬೇಕು. ಸೊ ಒಟ್ಟಾರೆ ಒಂದ್ ಗ್ರಾಮಿಗೆ ಇಲ್ಲಿ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಗ್ರಾಮ್ ಇದೆ ಅಂದ್ರೆ ನಾವೇನ್ ಅನ್ಕೋಬೇಕು ಅಂದ್ರೆ ಒಂದ್ ಗ್ರಾಮ್ಗೆ ಹನ್ನೆರಡೂವರೆ ಸಾವಿರ ರೂಪಾಯಿ ಇದೆ ಅಂತ ತಿಳ್ಕೊಬೇಕು. ಯಾಕೆಂದ್ರೆ ಇದೆಲ್ಲ ಬಂದ್ಬಿಡುತ್ತಲ್ಲ ಮಧ್ಯದಲ್ಲಿ ನಮಗೆ ದುಡ್ಡು ಹೊರೆ, ಓಕೆನಾ? ಸೊ ಇಷ್ಟಿದೆ ಚಿನ್ನದ ರೇಟು. ಸೊ ಪ್ರತಿದಿನ ಅಪ್ಡೇಟ್ ಕೊಡಿ ಅನಿತಾ ಚಿನ್ನದ ಬಗ್ಗೆ ಅಂತ ಹೇಳ್ತಿರಲ್ವಾ, ಸೊ ಹಂಗಾಗಿ ಹೇಳಿದ್ದೀನಿ. ಅಥವಾ ಇನ್ನೇನಾದ್ರೂ ಕಡಿಮೆ ಆಯ್ತು ಅಂದ್ರೂ ನಾನು ನೆಕ್ಸ್ಟ್ ವಿಡಿಯೋ ಮಾಡಿದಾಗ ತಿಳಿಸ್ತೀನಿ, ಆಯ್ತಾ? ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಅಂಡ್ ಕೊನೆಯದಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಡ್ರೆಸ್ ಅಂತೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ದಪ್ಪ ಇದ್ದೀರಾ ಅಂದ್ರೆ ಎಕ್ಸೆಲ್ ಡಬಲ್ ಎಕ್ಸೆಲ್ ಕೂಡ ಅವೈಲಬಲ್ ಇದೆ, ಮಿಸ್ ಮಾಡದೆ ಪರ್ಚೇಸ್ ಮಾಡಿ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಕಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಈ ಡ್ರೆಸ್ ಮೀಶೋದು, ಓಕೆನಾ? ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಂಡ್ ಇವತ್ತಿನ ವಿಡಿಯೋ ಹೆಲ್ಪ್ಫುಲ್ ಆಯ್ತು, ಸ್ವಲ್ಪ ಏನಾದರೂ ಯೂಸ್ಫುಲ್ ಆಯ್ತು, ಖುಷಿ ಆಯ್ತು ನನ್ನ ವಿಡಿಯೋ ನೋಡಿ ಅಂದ್ರೆ ನಮ್ಮ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ನಿಮ್ಗೆ ಏನ್ ಅನಿಸ್ತು ಇವತ್ತಿನ ವಿಡಿಯೋ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.